ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Madhu Gooli. ಸೊ ಇದು ಮೇನ್ ವಿಡಿಯೋ ಬಂದು ಏನಕ್ಕೆ ಅಂದರೆ, ಎಷ್ಟೋ ಜನ ಹೇಳ್ತಾ ಇದ್ದಾರೆ ಅರ್ಥ ಆಗ್ತಾ ಇಲ್ಲ ಅಂತ. ಏನಕ್ಕಪ್ಪ ಅರ್ಥ ಆಗಲ್ಲ ಅಂದರೆ, ಉಪೇಂದ್ರ ಸರ್ ಹೇಳಿರಂಗೆ ಫಸ್ಟ್ ಆಫ್ ಆಲ್ ನಿಮ್ಮ ಇಂಟೆಲಿಜೆನ್ಸ್ ಉಪಯೋಗಿಸಿದ್ರೆ ಅರ್ಥ ಆಗಲ್ಲ. ನೀವು ದಡ್ಡರಾಗಿ ಬ್ಲ್ಯಾಂಕಾಗಿ ಫಿಲಮ್ ನೋಡಿದ್ರೆ ಅರ್ಥ ಆಗುತ್ತೆ. ಅದಕ್ಕೇ ಸ್ಟಾರ್ಟಿಂಗಲ್ಲಿ ಹಾಕ್ಬಿಟ್ಟಿದ್ದಾರೆ, if your intelligence, ಸಖತ್ ಇಂಟೆಲಿಜೆನ್ಸ್ ಆಗಿದ್ದರೆ ಥಿಯೇಟ್ರ್ ಬಿಟ್ಟು ಹೋಗ್ಬಿಡಿ, ನೀವು ದಡ್ಡರಾಗಿದ್ದರೆ ಮಾತ್ರ ಈ ಫಿಲಮ್ಮ ನೋಡಿ ಅಂತ, ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮ್ಗೆ ಅರ್ಥ ಆಗೋದು. ಬಟ್ ಫಿಲಮ್ ನೋಡ್ಬೇಕಾದ್ರೆ ನೀವು ಜಾಸ್ತಿ ಇಂಟೆಲಿಜೆಂಟಾಗಿ ತಲೆ ಯೂಸ್ ಮಾಡಿಕೊಂಡು ಅದು ಇದು ತಲೆ ಕೆಡಿಸ್ಕೊಂಡ್ರೆ ಫಿಲಮ್ ಅರ್ಥ ಆಗಲ್ಲ. ಸೊ ನನ್ನ ಚಾನಲ್ಗೆ ಎಲ್ಲರಿಗೂ welcome once again. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸೊ ನಾನು ಈ ಮೂವಿನ ಸ್ಪಾಯ್ಲರ್ ಮಾಡ್ತಿಲ್ಲ, ಅಂದರೆ ಕಥೆ ಹೇಳ್ಬಿಟ್ಟು ಏನು ಹೇಳ್ತಿಲ್ಲ, ಬಟ್ ಅರ್ಥ ಮಾಡಿಸ್ತಾ ಇದ್ದೀನಿ ಫಸ್ಟಿಂದ ಲಾಸ್ಟ್ ತನಕ. ಎಷ್ಟೋ ಜನಕ್ಕೆ ಅರ್ಥ ಆಗಿರಲ್ಲ, ಅವ್ರಿಗೆಲ್ಲ ಅರ್ಥ ಮಾಡಿಸ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದೇನು ಅಂದರೆ ಪಾಯಿಂಟ್ಸ್ ಹೇಳ್ತಾ ಹೋಗ್ತೀನಿ, ನೀವು ಕನೆಕ್ಟ್ ಮಾಡ್ಕೋಬೋದು. ಆ್ಯಂಡ್ ಫಸ್ಟ್ ಆಫ್ ಆಲ್ Upendra ಸರ್ಗೆ ಆ್ಯಂಡ್ ಫಿಲಮ್ ಮಾಡಿರೋರಿಗೆ ಒಂದು ಬಿಗ್ ಸಲ್ಯೂಟ್. ಯಾಕೆಂದರೆ ಈ ಥರ ತಲೆಗೆ ಹುಳ ಬಿಟ್ಟಿಸ್ಕೊಂಡಿದ್ದೀವಲ್ಲ ನಾವೆಲ್ಲ, ಅದನ್ನು ಕ್ಲೀನಾಗಿ ತೆಗ್ದು ಹಿಂಗೆ ತೋರಿಸಿದ್ದಾರೆ. ಅದನ್ನು ಅರ್ಥ ಮಾಡ್ಕೊಂಡ್ರೆ ನೆಕ್ಸ್ಟ್ ಲೆವೆಲ್ ಆಗ್ತೀರ ನೀವೆಲ್ಲ. ಸೊ ಮೂವಿಲಿ ಎಷ್ಟೊಂದು ಲೇಯರ್ಸ್ ಇದೆ, ಅವ್ರು ಹೇಳಿರೋ ಥರ ನನಗೂ ಆಮೇಲೆ ಯೋಚನೆ ಮಾಡಿದ್ಮೇಲೆ ಅರ್ಥ ಆಗ್ತಾ ಹೋಯಿತು. ಫಸ್ಟ್ ಲೇಯರ್ ಅಂದರೆ ಸ್ಟೋರಿ. ನೀವು ಬರೀ ಸಿಂಪಲಾಗಿ ಸ್ಟೋರಿ ದಡ್ಡರಾಗಿ ಫಿಲಮ್ ನೋಡಿದ್ರೆ ಸ್ಟೋರಿ ಅರ್ಥ ಆಗುತ್ತೆ. ನಿಮ್ಮ ದಡ್ಡರಾಗಿ ಇಂಟೆಲಿಜೆನ್ಸ್ನ ಉಪಯೋಗಿಸಿದ್ರೆ ಸ್ಟೋರಿ ಜೊತೆ ಪ್ರೆಸೆಂಟಲ್ಲಿ ನೀವು ಮಾಡ್ತಿರೋ ತಪ್ಪು ಅರ್ಥ ಆಗುತ್ತೆ. ಇನ್ನೊಂದು, ಆ ಇಂಟೆಲಿಜೆನ್ಸ್ನ ಉಪಯೋಗಿಸ್ಕೊಂಡು ಇನ್ನೊಂದು ಲೇಯರ್ನು ನೋಡ್ಬೋದು. ಅದು ಏನು ಅಂದರೆ, ನಿಮ್ಮ ಸುತ್ತಲೂ ನಡೀತಾ ಇರುವಂತಹ ಎಷ್ಟೊಂದು ರಾಂಗ್ ಥಿಂಗ್ಸ್, ಅದನ್ನು ಅರ್ಥ ಆಗುತ್ತೆ. ಇನ್ನೊಂದು ಒಳ ಅರ್ಥ ಅರ್ಥ ಮಾಡ್ಕೋಬೇಕಾದ್ರೆ ಏನು ಅಂದರೆ, ಎಲ್ಲದನ್ನು ಎಲ್ಲ ಪ್ರೆಸೆಂಟ್ ಸಿಚುವೇಶನ್ಗೂ ಮತ್ತು ಫ್ಯೂಚರ್ಗೂ ಕನೆಕ್ಟ್ ಮಾಡಿರೋದು. ಇವಾಗ ಒಂದು ಸ್ಟೋರಿ ನೋಡಿದ್ರೆ ಮೂವಿ ಥರ ಮೂವಿ ನೋಡ್ಬೋದು, ಪ್ರೆಸೆಂಟ್ ಸಿಚುವೇಶನ್ ಏನಾಗ್ತದೆ ಅಂತ ಗೊತ್ತಾಗುತ್ತೆ, ಆ್ಯಂಡ್ ಫ್ಯೂಚರಲ್ಲಿ ಹಿಂಗೆ ಆಗ್ಬೋದು ಅನ್ನೋದು ಕನೆಕ್ಟ್ ಮಾಡಿದ್ದಾರೆ. So story first of all film ನೋಡಿರೋರಿಗೆ ಇದು ಹೇಳ್ತಾ ಇರೋದು, ನೀವು ನೋಡಿದ್ದರೆ ಇದು ಫುಲ್ ಕೇಳಿಸ್ಕೊಳ್ಳಿ, ನೋಡಿಲ್ಲ ಅಂದರೆ ಫಸ್ಟು ಇನ್ನೊಂದು ಸತಿ ಹೋಗಿ ಫಿಲಮ್ ನೋಡಿ, ಆವಾಗ ಇನ್ನೂ ಸ್ವಲ್ಪ ಕ್ಲಾರಿಟಿ ಬರುತ್ತೆ. ಆವಾಗೂ ಅರ್ಥ ಆಗಿಲ್ಲ ಅಂದರೆ ಈ ರಿವ್ಯೂನ ಫುಲ್ ನೋಡಿ ಗೊತ್ತಾಗುತ್ತೆ. ಸ್ಟಾರ್ಟಿಂಗ್ ಹೇಳ್ಬಿಡ್ತೀನಿ ನೋಡಿರೋರಿಗೆ. ಸೊ ಸ್ಟಾರ್ಟಿಂಗ್ ಏನಾಗುತ್ತೆ ಅಂದರೆ, ಒಂದು UI ಫಿಲಮ್ನೇ ಜನ ನೋಡ್ತಾ ಇರ್ತಾರೆ, ಅದನ್ನು ಬಂದ್ಬಿಟ್ಟು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ತೋರಿಸಿದ್ದಾರೆ ಫಸ್ಟ್ ಪಾರ್ಟು. ಆದರೆ ಎಷ್ಟೋ ಜನಕ್ಕೆ ಫೋಕಸ್ ಪ್ರೆಸೆಂಟ್ ಸಿಚುವೇಶನ್ ಏನು ಅನ್ನೋದು ಅರ್ಥ ಆಗ್ಬಿಟ್ಟಿದೆ. ಅವ್ರನ್ನ ಮೂರು ಥರ ತೋರಿಸಿದ್ದಾರೆ. ನೀನು ರಿಯಲಿಸ್ಟಿಕ್ ಆಗಿರೋ ಗುರು, ಯಾವುದೋ ಒಂದು ಫೋರ್ಸು ನಿನ್ನ ಈ ಫಾಲೋ ಮಾಡಿಸ್ತಾ ಇದೆ ನಮ್ಮನ್ನ, ಹೀಗೆ ಮಾಡಿ ಹೀಗೆ ಮಾಡಿ ಅಂತ. ಅದನ್ನು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಅದು ಹೇಗೆ ನಮ್ಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದೊಂದು ತೋರಿಸಿದ್ದಾರೆ. ಎಷ್ಟೋ ಜನಕ್ಕೆ ಅರ್ಥ ಆಗಿರೋರು ಅವ್ರು ಫೋಕಸ್ ಆಗಿ ಮುಂದೆ ಹೋಗ್ಬಿಡ್ತಾರೆ, ಅರ್ಥ ಆಗದೇ ಇರೋರು ಹೀಗಾಗ್ತೀವಿ ಅನ್ನೋದನ್ನು ಸ್ಟಾರ್ಟಿಂಗಲ್ಲಿ ತೋರಿಸಿದ್ದಾರೆ. ಸೊ ನೆಕ್ಸ್ಟ್ ಪಾರ್ಟ್ ಏನು ಅಂದರೆ, ಒಂದು ಪ್ರಕೃತಿನ ಸಿಂಬಾಲಿಕ್ಕಾಗಿ ತೋರಿಸಿದ್ದಾರೆ, ಒಂದು ಹುಡುಗಿ ಥರ. ಅದೇ ಹುಡುಗಿನೇ ಲೈಕ್ ಪ್ರಕೃತಿ ಎಷ್ಟು ಸುಂದರವಾಗಿದೆ ಈ ಪ್ರಕೃತಿ ಅನ್ನೋದು. ಅದನ್ನು ನಾವೆಲ್ಲ ಸೇರ್ಕೊಂಡು ಹಾಳು ಮಾಡಿದ್ದೀವಿ. ಅದನ್ನೇ ಒಂದು ಹುಡುಗಿ, ಎಷ್ಟೋ ಜನ ಸೇರಿಕೊಂಡು ಒಂದು ಹುಡುಗಿನ ಹಾಳು ಮಾಡ್ತಾರೆ. ಆವಾಗ ಹೆಂಗೆ ಈ ಪ್ರಕೃತಿ ಎಲ್ಲ ನಾಶ ಆಗಿದೆ, ಲೈಕ್ ಸೇಮ್ ಒಂದು ಹುಡುಗಿನ ಎಲ್ಲರೂ ಸೇರಿಕೊಂಡು ಮಾಡಿದ್ರೆ ಹೇಗೆ ರೇಪ್ ಆಗಿ ಆ ಹುಡುಗಿಗೂ ಸ್ಪಾಯ್ಲ್ ಆಗುತ್ತೆ ಲೈಫ್, ಅದೇ ಥರ ಸಿಂಬಾಲಿಕ್ಕಾಗಿ ತೋರಿಸಿದ್ದಾರೆ ಅದನ್ನು. ಸೊ ಅದಾಗಿದ ತಕ್ಷಣ ನೆಕ್ಸ್ಟಲ್ಲಿ ಬರೋದೇ ಆ ಹುಡುಗಿನ ಒಂದು ಗುರುಜಿ ಕರ್ಕೊಂಡು ಹೋಗ್ಬಿಟ್ಟು ಸಾಕ್ತಾರೆ ಅಂತ ತಿಳ್ಕೊಂಡ್ರೆ, ಆ ಹುಡುಗಿಗೆ ಹುಟ್ಟೋ ಒಂದು ಹುಡುಗನೇ ಸತ್ಯ ಅಂತ. ಬಟ್ ಗುರೂಜಿಗೆ ಗೊತ್ತಿರಲ್ಲ ಆ ಸತ್ಯಂಗೆ ಇನ್ನೊಬ್ಬ ಬ್ರದರ್ ಇದ್ದಾರೆ ಅಂತ. ಅದೇ ಟ್ವಿಸ್ಟ್ ಟರ್ನ್ಸು ಇದ್ರಲ್ಲಿ ಬರೋದಂಥದ್ದು. ಇದು ಗೊತ್ತಾಗೋ ಅಷ್ಟೊತ್ತಿಗೆ ಇಂಟ್ರೋಲ್ ಬರುತ್ತೆ. ಸೊ ಇಂಟ್ರೋಲ್ ಆಗಿದ ತಕ್ಷಣವೇ ನಿಮಗೆ ಕ್ಲಾರಿಟಿ ಕೊಡ್ತಾ ಹೋಗ್ತಾರೆ. ಕಲ್ಕಿ ಬಂದು ಯಾವಾಗಲೂ ಇನ್ನೊಬ್ಬ ರಾಜ ಇರ್ತಾನೆ, ಆ ರಾಜನ್ನ ಪಟ್ಟದಿಂದ ಕೆಳಗಿಳಿಸಿ ಇವನು ರಾಜ ಆಗಬೇಕು ಆ್ಯಂಡ್ ಸತ್ಯನ ನಾಶಪಡಿಸಿ ಅವರಮ್ಮಂಗೆ ಪ್ರಕೃತಿಗೆ ಆಗಿರುವಂತಹ ದ್ರೋಹನ ಸರಿಪಡಿಸ್ಬೇಕು ಸಿಂಪಲ್ಲಾಗಿ. ಇದಕ್ಕೇನೇನು ಮಾಡಬೇಕು ಅವನ್ನೆಲ್ಲ ಮಾಡ್ತಾ ಹೋಗ್ತಾನೆ. ಸೇಮ್ ವೇ ಸತ್ಯ ಒಬ್ಬ ಇರ್ತಾನೆ, ಆ ಸತ್ಯನೇ ನಮ್ಮ ಒಳಗಿರೋನು. ಅದು ಹೆಂಗೆ ತೋರಿಸಿದ್ದಾರೆ ಅಂದರೆ ಅದು ಸಿಂಬಾಲಿಕ್ಕಾಗಿ ಟೂ ಲೇಯರ್ಸ್ ಆಗಿ ಸ್ಟೋರಿಯಲ್ಲಿ ನೋಡಬೇಕಂದ್ರೆ ಆ ಸತ್ಯ ಬಂದು ಒಂದು ರೂಮ್, ಒಂದು ಜೈಲಲ್ಲಿ ಕೂಡ ಹಾಕಿರ್ತಾನೆ ಕಲ್ಕಿಯನನ್ನು. ಆ ರೂಮಿಂದ ಲೈಕ್ ಜೈಲಿಂದ ಹೊರಗೆ ಬರೋಕ್ಕೆ ಯಾವ್ಯಾವ ರೀತಿ ಕಷ್ಟಪಡಬೇಕು ಅನ್ನೋದು ತೋರಿಸೋದು ಲೈಕ್ ಅ ಸ್ಟೋರಿ. ಆದರೆ ನಮ್ಮ ಒಳಗಿರುವಂತಹ ಸತ್ಯ ಹೊರಗೆ ಬರೋದು ಎಷ್ಟು ಕಷ್ಟ ಅನ್ನೋದು ಇಂದು ಸಿಂಬಾಲಿಕ್ಕಾಗಿ ತೋರಿಸಿದ್ದಾರೆ. ಸೊ ಎರಡು ಲೇಯರ್ ಇದೆ ಇಲ್ಲಿ. ನೀವು ಸ್ಟೋರಿಯಾಗಿ ನೋಡ್ಬೇಕಂದ್ರೆ ಸತ್ಯ ಹೊರಗಡೆ ಬರಬೇಕು ಆಸ್ ಎ ಸ್ಟೋರಿ, ನಮ್ಮೊಳಗಿರೋ ಸತ್ಯನೂ ಹೊರಗೆ ಬರಬೇಕು ಆಸ್ ಎ ಸಿಂಬಾಲಿಕ್ಕಾಗಿ. ಎರಡೂ ಹೊರಗಡೆ ಬಂದರೆ ಏನಾಗುತ್ತೆ ಅಂದರೆ ಫಿಲಮ್ ಆಸ್ ಎ ಸ್ಟೋರಿಯಲ್ಲಿ ಆ ಸತ್ಯ ಯಾವಾಗಲೂ ಭಯ ಪಡ್ಕೊಂಡು ಸತ್ತೋಗ್ತಾನೆ because of so many pressures. ಅಂದರೆ ಎಷ್ಟೋ ಜನಕ್ಕೆ ಭಯ ಆಗುತ್ತೆ ಸತ್ಯ ಹೇಳೋಕ್ಕೆ, ಅದು ಬಂದುಬಿಟ್ರೆ ಹೇಳ್ಬಿಟ್ರೆ ಏನಾಗುತ್ತೆ ಅಂತ. ಅದೇ ಥರನೇ ಸತ್ಯ ಹೊರಗೆ ಬಂದಾಗ ಅವರು ಕೆಟ್ಟದು ಅನ್ನೋ ಕಲ್ಕಿ ಯಾವಾಗಲೂ ಇರ್ತಾನೆ, ಅದನ್ನು ಸಾಯಿಸ್ಬಿಡ್ತಾರೆ. ಸೊ ಬೇಸಿಕಲಿ ಲಾಸ್ಟಲ್ಲಿ ಕೊಟ್ಟಿರೋ ಲೈನ್ ಏನು ಅಂದರೆ, ಕಲ್ಕಿನೇ ವಿನ್ ಆಗೋದು. ಯಾಕೆ ಅಂದರೆ ನಾವೇ ಬೆಳೆಸಿರೋ ಅಂತಹ ಲೀಡರ್ಸ್ ಅವರು, ಅವರೇ ವಿನ್ ಆಗೋದು ಅಂತ ತೋರಿಸಿದ್ದಾರೆ. ಸೊ ಫುಲ್ಲು ನೀವು ಏನು ಅರ್ಥ ಮಾಡ್ಕೋಬೇಕಾಗಿರೋದು ಅಂದರೆ, ನಮ್ಮ ಜೀವನದಲ್ಲಿ ಪ್ರೆಸೆಂಟಲ್ಲಿ ಆಗ್ತಾ ಇರುವಂತಹ ಸಿಚುವೇಶನ್ನುಗೆ ನಾವೇ ಕಾರಣ. ನಮ್ಮ ಲೀಡರ್ಸು ರಿಚ್ ಆಗಲಿ ದೊಡ್ಡವರಾಗಲಿ ಅವ್ರ ಗುರುವೇ ಅಂತ ಅಂತಾರೋ ಸ್ಥಿತಿಗೆ ತಂದಿಟ್ಕೊಂಡಿರೋದಕ್ಕೂ ನಾವೇ ಕಾರಣ. ನಾವು ನಮ್ಮನ್ನು ಅರ್ಥ ಮಾಡಿಕೊಂಡು ನಮ್ಮ ಸತ್ಯ ಒಳಗಿರೋ ಅಂತಹ ಎಲ್ಲದನ್ನು ಬದಲಾಯಿಸ್ಕೊಂಡು ಯಾರನ್ನೂ ಫಾಲೋ ಮಾಡ್ದಿರ ನಮ್ಮ ರೂಟಲ್ಲೇ ಹೋದರೆ ಆವಾಗ ಸಖತ್ತಾಗಿರುತ್ತೆ ಅನ್ನೋದೇ ಒಂದು ಮೀನಿಂಗ್ ಇದರಲ್ಲಿ. ಇನ್ನೊಂದು ಹೇಳ್ಬೇಕಂದ್ರೆ, ಒಂದು ಸೀನಲ್ಲಿ, ಇದು ಎಷ್ಟೊಂದು ಜನ ಅಬ್ಸರ್ವ್ ಮಾಡಿದಿರೋ ಗೊತ್ತಿಲ್ಲ, ಒಂದು ಸೀನಲ್ಲಿ ಕಲ್ಕಿ ಅರಮನೆಯಿಂದ ಹೊರಗಡೆ ಇರ್ತಾನೆ, ಎಲ್ಲ ಜನರು ಅರಮನೆ ಒಳಗಡೆ ಇರ್ತಾರೆ, ಮಲಗಿರ್ತಾರೆ. ಸಡನ್ನಾಗಿ ಹೆಸ್ರಾಗಳು ಹೊರಗಡೆ ಬರ್ತಾರೆ. ಹೊರಗಡೆ ಬಂದ ತಕ್ಷಣ ಒಬ್ಬ ಕಾಮನ್ ಮ್ಯಾನ್ ಹೇಳ್ತಾನೆ, ಏಯ್ ನಾವು ಅರಮನೆಯಲ್ಲಿದ್ದೀವಲ್ಲ ಏನಾಯಿತು ಅಂತ. ಅದು ಸಡನ್ನಾಗಿ ಇನ್ನೊಬ್ಬ ಪಕ್ಕದಲ್ಲೇ ಇರೋನು, ಅವನು ಕಾಮನ್ ಮ್ಯಾನೇ. ಆ ಕಾಮನ್ ಮ್ಯಾನ್ ಒಂದು ಸ್ವಲ್ಪ ಹೆಡ್ ತಗೊಂತಾರೋನು ಹೇಳ್ತಾನೆ, ಅವನೇ ಗುರುಪ್ರಸಾದ್. ಅವ್ರೇನು ಹೇಳಿದ್ರು ಅಂದರೆ, ಏಯ್ ಅರಮನೆ ಒಳಗಡೆ ಇರೋವಂತಹ ಕಾಮನ್ ಮ್ಯಾನ್ಸ್ ನಿಂತ್ಕೊಂಬಿಟ್ಟು ಅರಮನೆ ಹೊರಗಡೆ ಇರುವಂತಹ ಕಲ್ಕಿ ಲೈಕ್ ಲೀಡರ್ಸ್ನಾಗ ಏನು ಹೇಳ್ತಾರೆ ಅಂದರೆ, ಏಯ್ ನಮ್ಮ ಹತ್ರ ಮೊಬೈಲು, ನಮ್ಮ ಹತ್ರ ಎಷ್ಟೊಂದು ಸೌಕರ್ಯಗಳಿದೆ, ನಾವೇ ಮಾತಾಡಿಕೊಂಡು ನಮ್ಮನ್ನು ನಾವೇ ರಾಜರು ಮಾಡ್ಕೊಳ್ಳೋಣ ಅಂತ ಹೇಳ್ತಾನೆ. ಬಟ್ ಅಲ್ಲಿ ನಮ್ಮ ಗುಂಪಲ್ಲಿರುವಂತಹ ಒಬ್ಬನು ಹೇಳ್ತಾನೆ, ಅಲ್ಲೋಡ್ರು ಲೀಡರು ಬಿಸಿಲಲ್ಲಿ ನಿಂತಿದ್ದಾನೆ, ಬನ್ರೋ ಬನ್ರೋ ಅಂತ ಕರೆದ್ಬಿಡ್ತಾನೆ. ಸೊ ಒಬ್ಬ ಇರ್ತಾನೆ ಯಾವಾಗಲೂ ಸತ್ಯ ಮಾತಾಡೋನು, ಬಟ್ ನಾವು ಅವ್ರು ನೋಡಲ್ಲ. ನಾವು ಯಾವಾಗಲೂ ಬೇರೆಯವ್ರನ್ನೇ ಫಾಲೋ ಮಾಡಿ ಅವ್ರ ಹಿಂದೆಯೇ ಹೋಗ್ತೀವಿ. ಆ ನಮ್ಮಲ್ಲೇ ಇರುವಂತಹ ಇನ್ನೊಬ್ಬ ಕರ್ಕೊಂಡೋಗಿ ಮತ್ತೆ ಅದೇ ಹಳ್ಳಕ್ಕೆ ನೂಗ್ತಾನೆ. ಆ simple one sequence is called Prajakeeya. ಒಬ್ಬ ಕಾಮನ್ ಮ್ಯಾನ್ ತೋರಿಸಿರೋನೇ ಅದು ಸಿಂಪಲಾಗಿ ಕಾಮನ್ ಮ್ಯಾನ್ ಆಗಿ ತೋರಿಸಿದನಲ್ಲ, ಅವನೇ ಉಪೇಂದ್ರ.
ಆ ಕ್ಯಾರೆಕ್ಟರ್ ಅಂತೂ ಕ್ರೇಜಿ, ನೆಕ್ಸ್ಟ್ ಲೆವೆಲ್. ಸೊ ಇದೆಲ್ಲ ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ ಫಿಲಮ್ ಅರ್ಥ ಆಗುತ್ತೆ ಅಂತ ಹೇಳ್ತಾ, ಎಷ್ಟೊಂದು ಇದು ಹೇಳ್ತಾ ಹೋದರೆ ಇನ್ನೂ ಒಂದು 2 ಅವರ್ ಹೇಳ್ಬೋದು, ಅಷ್ಟು ಹೇಳ್ಬೋದು, ಅಷ್ಟಿದೆ ಫಿಲಮಲ್ಲಿ. ಸೊ ಹೋಗಿ ನೋಡಿ ಇನ್ನೊಂದ್ಸತಿ ಅರ್ಥ ಆಗಿಲ್ಲ ಅಂದರೆ. ಆ್ಯಂಡ್ ಫುಲ್ ಮೂವಿ ಟೀಮ್ಗೆ ಬೆಸ್ಟ್ ಆಫ್ ಲಕ್ ಅಂತ ಹೇಳ್ತಾ, ಸಖತ್ ಹಿಟ್ ಆಗಲಿ. And see in the next video. Thank you. This is Madhu Gooli signing off. Bye.